ಕಾರವಾರ ಸದಾಶಿವಗಡ ಕೋಟೆಯ ಮೇಲೆ ಪುರಾತನ ಸ್ಮಾರಕಗಳನ್ನು ಕೆಡವಿ ಜಂಗಲ್ ಲಾಡ್ಜ್ನವರು ಕಟ್ಟಡ ನಿರ್ಮಾಣ ಮಾಡುತ್ತಿದ್ದು, ಈ ಬಗ್ಗೆ ಜಿಲ್ಲಾಡಳಿತ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಹಿರಿಯ ನ್ಯಾಯವಾದಿ ಕೆಆರ್ ದೇಸಾಯಿ ಆಗ್ರಹಿಸಿದರು.
ಕಾರವಾರದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಕೆಆರ್ ದೇಸಾಯಿ ಅವರು, ಸದಾಶಿವಗಡ ಕೋಟೆ ಪ್ರಸಿದ್ಧಿ ಪಡೆದ ಕೋಟೆಯಾಗಿದೆ. ಸದಾಶಿವರಾಯರು ತಮ್ಮ ಅವಧಿಯಲ್ಲಿ ನಿರ್ಮಾಣ ಮಾಡಿದ್ದ ಕೋಟೆ, ಕಲ್ಲಿನ ಕುದುರೆ, ಹಿತ್ತಾಳೆ ಲೇಪಿತ ಗೇಟ್ ತೆರವು ಮಾಡಲಾಗಿದೆ. ಅಲ್ಲದೆ ಈ ಪ್ರದೇಶದಲ್ಲಿದ್ದ ಸುಮಾರು 70ಕ್ಕೂ ಹೆಚ್ಚು ಮರಗಳನ್ನು ಕಡಿಯಲಾಗಿದೆ ಎಂದು ಆರೋಪಿಸಿದರು. ಈಗಾಗಲೇ ಪುರಾತತ್ವ ಇಲಾಖೆ ಪ್ರದೇಶದ ಪುರಾತನ ಕುರುಹುಗಳನ್ನು ಸಂರಕ್ಷಣೆ ಮಾಡಬೇಕು ಎಂದು ಸೂಚಿಸಿದೆ. ಈ ಪ್ರದೇಶದ ರಕ್ಷಣೆ ಮಾಡುವುದು ಸರ್ಕಾರ, ಜಿಲ್ಲಾಡಳಿತದ ಜವಾಬ್ದಾರಿ. ಇಂಥ ಪರಿಸ್ಥಿತಿಯಲ್ಲಿ ಇಲ್ಲಿನ ಒಂದು ಕಲ್ಲು ಸಹ ತೆಗೆಯುವುದು ಕಾನೂನು ಬಾಹಿರವಾಗಿದೆ ಎಂದರು. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಜಿಲ್ಲಾಡಳಿತಕ್ಕೆ ಮನವಿ ಮಾಡಲಾಗಿದೆ. ಆದರೆ ಜಿಲ್ಲಾಡಳಿತ ಈ ಬಗ್ಗೆ ಮಾಹಿತಿಯೇ ಇಲ್ಲ ಎನ್ನುತ್ತಿದ್ದಾರೆ. ಜಂಗಲ್ ಲಾಡ್ಜ್ ಅಧಿಕಾರಿಗಳು ಇಲ್ಲಿ ಕಟ್ಟಡ ನಿರ್ಮಾಣಕ್ಕಾಗಿ 60 ಲಕ್ಷ ರೂಪಾಯಿ ಯೋಜನೆ ರೂಪಿಸಿದ್ದಾರೆ. ಕಾಮಗಾರಿ ನಿರ್ಮಿತಿ ಕೇಂದ್ರಕ್ಕೆ ನೀಡಿದ್ದಾರೆ. ನಿರ್ಮಿತಿ ಕೇಂದ್ರಕ್ಕೆ ಜಿಲ್ಲಾಧಿಕಾರಿ ಅವರೇ ಅಧ್ಯಕ್ಷರಾಗಿರುವುದರಿಂದ ಎಡಿಸಿ ಅವರು ಗಮನಕ್ಕೆ ಈ ವಿಷಯ ಇಲ್ಲ ಎಂದು ಹೇಳುತ್ತಿರುವುದು ನಿರ್ಲಕ್ಷ್ಯಕ್ಕೆ ಕಾರಣವಾಗಿದೆ ಎಂದರು. ಈಗಾಗಲೇ ಪಿಡಿಒ ಅವರು ನಿರ್ಮಿತಿ ಕೇಂದ್ರಕ್ಕೆ ನೋಟಿಸ್ ನೀಡಿದ್ದಾರೆ. ಇದೀಗ ಕೆಲಸ ನಿಲ್ಲಿಸಿದ್ದಾರೆ. ಆದರೆ ಸರ್ಕಾರಿ ನೌಕರರೇ ಈ ರೀತಿ ಮಾಡಿರುವ ಕಾರಣ ತಕ್ಕ ಕ್ರಮ ಆಗಬೇಕು. ಘಟನೆ ಬಗ್ಗೆ ಚಿತ್ತಾಕುಲ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಲು ತೆರಳಿದ್ದಾರೆ. ದೂರು ಸ್ವೀಕರಿಸಲು ಪೊಲೀಸರು ಹಿಂದೇಟು ಹಾಕಿದ್ದಾರೆ. ಈ ಬಗ್ಗೆ ಕ್ರಮ ಆಗದೇ ಇದ್ದರೆ ಪ್ರತಿಭಟನೆ ಮಾಡಿ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂದರು.
ನಿರ್ಮಿಸಿದಂಥ ಒಂದು ಪುರಾತನ ಸ್ಮಾರಕ ಅಂತೇಳಿ ಸರ್ಕಾರದವರು ಏನು ಡಿಕ್ಲರೇಷನ್ ಮಾಡಿದ್ದಾರೆ ಆರ್ಕಿಯಾಲಜಿಕಲ್ ಆ್ಯಕ್ಟ್ ಕೆಳಗೆ. ಅದರ ಬಗ್ಗೆ ಏನಾಗಿದೆ ಅಂತ ಹೇಳಿದರೆ, ಈ ಜಂಗಲ್ ಲಾಡ್ಜ್ನವರು ಈ ಸದಾಶಿವಗಢ ಫೋರ್ಟ್ ಏನಿದೆ ಅದರ ಮೇಲೆ ಕಟ್ಟಡದ ಕೆಲಸವನ್ನು ಪ್ರಾರಂಭ ಮಾಡಿದ್ದು, ಸಾಕಷ್ಟು ಸ್ಮಾರಕಗಳನ್ನು, ಅಲ್ಲಿರುವ ಒಂದು ಕುದುರೆ ಇತ್ತು, ಆಮೇಲೆ ಒಂದು ಹಿಂದಿನ ಬಾಗಿಲು ಒಂದಿತ್ತು, ಭಾಳಷ್ಟು ಗಿಡ ಮರಗಳು ಎಲ್ಲ ಕಡಿದು ಹಾಕಿ ಸಾಧಾರಣ 20ರಿಂದ 25 ಪೋಲ್, ಇದು ಸಿಮೆಂಟ್ ಪೋಲ್ಗಳನ್ನು ಡ್ರಿಲ್ಲಿಂಗ್ ಮಾಡಿಕೊಂಡು ಕುಂಡ್ರಿಸಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಈ ಪುರಾತನ ಸ್ಮಾರಕ ಇದನ್ನು ಒಂದು ಸಲ ಸರ್ಕಾರ ಡಿಕ್ಲರೇಷನ್ ಮಾಡಿದ ಮೇಲೆ ಅದರಲ್ಲಿ ಯಾವುದೇ ರೀತಿಯ ಕೆಲಸವನ್ನು ಮಾಡಲಿಕ್ಕೆ ಬರುವುದಿಲ್ಲ. ಅಲ್ಲಿ ಎಕ್ಸ್ಕವೇಷನ್ ಮಾಡೋದಾಗಲಿ, ಅದನ್ನು ಇದ್ದ ಪರಿಸ್ಥಿತಿಯನ್ನು ಚೇಂಜ್ ಮಾಡೋದಾಗಲಿ, ಅಥವಾ ಯಾವುದೇ ರೀತಿಯಿಂದ ಇವನ್ ಒಂದು ಕಲ್ಲು ಅಲುಗಾಡಿಸೋದಕ್ಕೂ ಅದು ಸರ್ಕಾರದ ಆದೇಶ ಇಲ್ಲದೆ ಮಾಡಲಿಕ್ಕೆ ಬರುವುದಿಲ್ಲ. ಆದರೂ ಸಹ ಇವರು ಯಾವುದೇ ರೀತಿಯ ಆದೇಶ ಅಥವಾ ಕಾನೂನುಬದ್ಧವಾದಂಥ ಅಧಿಕೃತ ಅಥಾರಿಟಿ ಇಲ್ಲದೆಯ ಕಾನೂನು ಬಾಹಿರವಾಗಿ ಈ ಕೃತ್ಯವನ್ನು ಎಸಗಿದ್ದಾರೆ. ಇದರ ಬಗ್ಗೆ PDO, ಗ್ರಾಮ ಪಂಚಾಯತಿಯವರ ಕಡೆಯಿಂದ ಸಹ ಅವರು ಪರ್ಮಿಷನ್ ಪಡ್ಕೊಂಡಿಲ್ಲ. ಅದರ ಹೊರತಾಗಿ ಸರ್ಕಾರದಿಂದ ಯಾವುದೇ ಆದೇಶವನ್ನು ಸಹ ಅವರು ಪಡ್ಕೊಂಡಿಲ್ಲ. ಅದರ ಬಗ್ಗೆ ಫಿರ್ಯಾದಿ ಸಹ ಈಗಾಗಲೇ ಅಡಿಷನಲ್ SP ಅವರಿಗೆ ಕೊಡಲಾಗಿದೆ ಮತ್ತು ಅದು ಈಗ ಎನ್ಕ್ವೈರಿಯಲ್ಲಿ, ಎನ್ಕ್ವೈರಿ ಮಾಡುವ ಸಲುವಾಗಿ ಅಡಿಷನಲ್ SP PSI Chittapur ಅವರು ಕಳಿಸಿದ್ದಾರೆ. ಹಾಗಾಗಿ ಈ ಏನು ಕೃತ್ಯ ಉಂಟು, ಕಾನೂನು ಬಾಹಿರ ಆಗಿರುವುದರಿಂದ ಒಂದು ವೇಳೆ ಇಂತಹ ಕೃತ್ಯ ಮಾಡಿದರೆ ಅದು 3 ತಿಂಗಳು ಕಾನೂನಿನ ಪ್ರಕಾರ ಅವರಿಗೆ
ಸುದ್ದಿಗೋಷ್ಠಿಯಲ್ಲಿ ಸನಾತನ ಸ್ವರಾಜ್ ಸಂಘಾಧ್ಯಕ್ಷ ವಿನಾಯಕ ಸಾವಂತ್, ಉಷಾ ರಾಣಿ, ಅಶೋಕ್ ಕುಮಾರ್, ಅಜಯ್ ದೇಸಾಯಿ, ಅನಂತ್ ನಾಯ್ಕ್, ಪ್ರಕಾಶ್ ಗಾಂವ್ಕರ್, ಗುರು ಸಾವಂತ್, ಧೀರಜ್ ರಾಣೆ, ಸುನಿಲ್ ಐಗಳ್ ಹಾಗೂ ಇನ್ನಿತರರು ಇದ್ದರು. Canara plus news, Karwar.